ಮದುವೆ ಎನ್ನುವುದು ಸಾಕಷ್ಟು ಬಾರಿ ಯೋಚನೆ ಮಾಡಿ ಪರೀಕ್ಷಿಸಿ ಆಗಬೇಕು. ಅದು ಹೆಣ್ಣಾಗಲಿ ಗಂಡಾಗಲಿ ಆತುರಕ್ಕೆ, ಜೀವನದ ಬಯಕೆ ಅಥವಾ ಇನ್ಯಾರಿಗೋ ಸಮಾಧಾನ ಪಡಿಸಲು ಇಷ್ಟ ಇಲ್ಲದಿದ್ದರೂ ಮದುವೆಯಾಗಿ ಜೀವನ ಪೂರ್ತಿ ನರಕ ಮಾಡಿಕೊಳ್ಳಬೇಡಿ. ಮದುವೆ ನಿಮಗಾಗಿ, ನಿಮ್ಮ ಜೀವನಕ್ಕಾಗಿ, ನಿಮ್ಮ ಸಂತೋಷಕ್ಕಾಗಿ ಮಾತ್ರ. ಯಾರೋ ಸಂಬಂಧಿಕರುಗಳು ಹೇಳುತ್ತಾರೆ, ಹುಡುಗ ಅಥವಾ ಹುಡುಗಿ ತುಂಬ ಒಳ್ಳೆಯವರು, ಮದುವೆ ಮಾಡಿ ಏನೂ ತೊಂದರೆ ಇಲ್ಲ, ಹುಡುಗಿ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೀನಿ, ಹುಡುಗನ ಬಗ್ಗೆ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ಮದುವೆ ಮಾಡಿಸ್ತಾರೆ. ನಾಳೆ ಮದುವೆ ಜೀವನದಲ್ಲಿ ಹೆಚ್ಚು ಕಮ್ಮಿ ಆದರೆ ಅವರು ಯಾರೂ ಬರೋದಿಲ್ಲ, ಎಚ್ಚರಿಕೆ. ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಹೇಳಿದರೂ ಖುದ್ದು ನಿಂತು ಪರೀಕ್ಷೆ ನೀವೇ ಮಾಡಬೇಕು. ಹಾಗಾದರೆ ಯಾವ ರೀತಿಯ ಗುಣಲಕ್ಷಣಗಳು ಇರುವಂತಹ ಹುಡುಗಿಯನ್ನು ಮದುವೆಯಾಗಬಾರದು ಅಂತ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ನಿಮ್ಮ ಊರಿನ ಹೆಸರನ್ನು ಮತ್ತು ನಿಮ್ಮ ಹೆಸರನ್ನು ಕಮೆಂಟ್ ಹಾಕಿ ತಿಳಿಸಿ. ಪ್ರತಿ ಕಮೆಂಟ್ಗೂ ದೇವರ ಹೆಸರಲ್ಲಿ ರಿಪ್ಲೈ ಮಾಡ್ತೀವಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮೊದಲನೇದಾಗಿ ಮನೆಗೆ ಬರುವಂತಹ ಸೊಸೆ ಹೇಗಿರಬೇಕು ಅನ್ನುವುದನ್ನು ನೋಡೋಣ. ಅದಾದ ಮೇಲೆ ಯಾವ ರೀತಿ ಕೆಟ್ಟ ಗುಣಲಕ್ಷಣಗಳು ಇರುವವರನ್ನು ಮದುವೆ ಆಗಬಾರದು ಅಂತ ತಿಳಿಸ್ತೀನಿ. ಮನೆಗೆ ಸೊಸೆಯಾಗಿ ಬರುವ ಹೆಣ್ಣು ಯಾವಾಗಲೂ ಸಂಸಾರದ ಕಣ್ಣಾಗಿರಬೇಕು. ಮನೆಯ ಬಗ್ಗೆ ಮತ್ತು ಮನೆಯಲ್ಲಿ ಇರುವಂತಹ ಹಿರಿಯರನ್ನು ಕಂಡರೆ ಗೌರವದಿಂದ ಕಾಣುವ ಗುಣ ಇರಬೇಕು. ಸಾಂಸಾರಿಕ ಜೀವನದಲ್ಲಿ ತನ್ನ ಮನೆಯಲ್ಲಿ ನಡೆಯುವ ಯಾವುದೇ ರೀತಿಯ ಜಗಳಗಳು, ಗಲಾಟೆಗಳು ಮತ್ತು ಅಹಿತಕರ ಘಟನೆಗಳ ಬಗ್ಗೆ ಬೇರೆಯವರಿಗೆ ಹೇಳಲೇಬಾರದು. ಬದಲಿಗೆ ಅದನ್ನು ಸರಿಪಡಿಸುವ ಗುಣಗಳು ಅವರಿಗಿರಬೇಕು. ಕೂಡು ಕುಟುಂಬದಲ್ಲಿ ಯಾವುದೇ ತೊಂದರೆಗಳು ಇದ್ದರೂ ಒಳ್ಳೆಯ ರೀತಿಯಲ್ಲಿ ಅದನ್ನು ಬದಲಾಯಿಸುವ ಶಕ್ತಿ, ತಾಳ್ಮೆ, ಜಾಣ್ಮೆ ಆಕೆಯಲ್ಲಿ ಸದಾ ಇರಬೇಕು. ಪ್ರತಿಯೊಬ್ಬರನ್ನು ಪ್ರೀತಿಯಿಂದ ನೋಡುವ ದೃಷ್ಟಿ ಆಕೆಯಲ್ಲಿ ಯಾವಾಗಲೂ ಇದ್ದರೆ ತುಂಬ ಒಳ್ಳೆಯದು. ತವರು ಮನೆಯಲ್ಲಿ ತಂದೆ ತಾಯಿಗೆ ಹೇಗೆ ನೋಡಿಕೊಳ್ಳುತ್ತಾರೋ ಹಾಗೆಯೇ ಗಂಡನ ಮನೆಯಲ್ಲಿ ತಂದೆ ತಾಯಿಯನ್ನು ಅಷ್ಟೇ ಪ್ರೀತಿ ಗೌರವದಿಂದ ನೋಡಲೇಬೇಕು. ಮನೆಯಲ್ಲಿ ಎಷ್ಟೇ ತಪ್ಪುಗಳು ನಡೆದರೂ ಅದನ್ನು ಸಹಿಸಿಕೊಂಡು ಕ್ಷಮಿಸುವ ಗುಣ ಆಕೆಗಿದ್ದು ಅಂತಹ ತಪ್ಪುಗಳನ್ನು ಸರಿಪಡಿಸುವ ವ್ಯವಧಾನ ಅವರಿಗಿರಬೇಕೇ ಹೊರತು ಜಗಳವಾಡುವ ಮನಸ್ಥಿತಿಯಲ್ಲ. ಇನ್ನು ಯಾವ ರೀತಿಯ ಗುಣಲಕ್ಷಣಗಳು ಇರುವ ಹೆಂಗಸರು ಹುಡುಗಿಯರನ್ನು ಮದುವೆ ಆಗಬಾರ್ದು ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ, ಮದುವೆಯ ಮೊದಲು ಆಕೆ ಸೋಂಬೇರಿಯಾಗಿರಬಾರದು. ಅಡುಗೆ ತಿಂಡಿ ಏನೂ ಗೊತ್ತಿಲ್ಲದೇನೆ, ಸುಮ್ಮನೆ ಪೂಜೆ ಪುನಸ್ಕಾರ ಬಗ್ಗೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲದೇನೆ ದಿನ ಬೆಳಗ್ಗೆ ಲೇಟಾಗಿ ಅವ್ರಿಗಿಷ್ಟ ಬಂದಷ್ಟೊತ್ತಿಗೆ ಎದ್ದು ಸ್ನಾನ ಗಿನ ಮಾಡಿಕೊಂಡು ಯಾವಾಗಲೂ ಶೋಕಿ ಮಾಡ್ಕೊಂಡು ತಂದೆ ತಾಯಿಗೆ ಬೈಕೊಂಡು ಜಗಳ ಆಡಿಕೊಂಡು ಕಿರ್ಚಾಡ್ಕೊಂಡು ದುರಹಂಕಾರದ ವರ್ತನೆಗಳನ್ನ ಮಾಡ್ಕೊಂಡಿರುವವರು ಮನೇಲಿ ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ಜಗಳ ಆಡ್ಕೊಂಡು ಮನೆಯವ್ರ ನೆಮ್ಮದಿಯೆಲ್ಲ ಹಾಳು ಮಾಡುವಂತಹ ಹೆಣ್ಣು ಮಕ್ಕಳು. ಮನೇನ ಶುಚಿ ಮಾಡದೆ ಶುದ್ಧ ಮಾಡದೆ, ಮನೆ ಕಸ ಇದ್ರೂ ಕಸ ಗುಡಿಸ್ತೇನೆ, ಮನೆ ಪಾತ್ರೆ ತೊಳಿದೇನೆ, ಒಟ್ಟಿನಲ್ಲಿ ಮನೆ ಸಂಸಾರಕ್ಕೆ ಹೆಣ್ಣು ಮಕ್ಕಳು ಅನ್ನುವ ಹೆಸರಿಗೆ ಕಳಂಕ ತರುವವರು. ಇಂತಹ ಹೆಣ್ಣು ಮಕ್ಕಳನ್ನು ಎಂದಿಗೂ ಮದುವೆ ಆಗಲೇಬೇಡಿ. ಲೇಟಾದರೂ ಪರವಾಗಿಲ್ಲ, ಬಡವ್ರ ಮನೆ ಹೆಣ್ಣು ಮಕ್ಕಳು ಒಳ್ಳೆಯವರು, ಗುಣವಂತರು. ಅಂಥವ್ರನ್ನ ಮದುವೆ ಆದರೆ ನಿಮ್ಮ ತಪ್ಪು ಜೀವನವನ್ನು ಕೂಡ ಅವರಿಗೆ ಸರಿಪಡಿಸುವ ವ್ಯವಧಾನ ಗುಣ ಅವರಲ್ಲಿ ತುಂಬ ಇರುತ್ತೆ. ಹಾಗಾದರೆ ಒಳ್ಳೆಯ ಹುಡುಗಿ ಹೇಗಿರ್ತಾರೆ ಗುರುಗಳೇ? ನಮಗೆ ಗೊತ್ತಾಗಲ್ಲ. ಅವ್ರ ಮನೆಗೆ ಹೋದ ತಕ್ಷಣ ಕಾಫಿ ಕೊಡ್ತಾರೆ, ತಿಂಡಿ ಕೊಡ್ತಾರೆ, ಬಟ್ ಅವರು ಒಳ್ಳೆಯವರು ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೆ ಏನೂ ಯೋಚನೆ ಮಾಡಬೇಡಿ. ನೀವು ಹೆಣ್ಣು ನೋಡ್ಕೊಂಬಂದ ತಕ್ಷಣ ಅವರ ಡೇಟ್ ಆಫ್ ಬರ್ತ್ನ ಇಸ್ಕೊಂಡು ನಮಗೆ ಒಂದು ಮೆಸೇಜ್ ಮಾಡಿ ಅಥವಾ ಒಂದು ಕರೆ ಮಾಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರು ಅವರ ಮನಸ್ಥಿತಿ ಹೇಗೆ, ನಿಮಗೂ ಅವ್ರಿಗೂ ಎಷ್ಟು ಹೇಗೆ ಹೊಂದಾಣಿಕೆ ಆಗುತ್ತೆ ಅಂತ ತಿಳಿಸ್ಕೊಡ್ತಾರೆ. ಎಷ್ಟೋ ಸಾವಿರಾರು ಜನ ಅವರನ್ನು ನಂಬಿ ಇಂದಿಗೂ ಮದುವೆಯಾಗಿ ಒಳ್ಳೆಯ ಜೀವನವನ್ನು ನಡೆಸುತ್ತಿದ್ದಾರೆ. ಎಷ್ಟೋ ಮುರಿದು ಬಿದ್ದ ಸಂಸಾರ ದಾಂಪತ್ಯ ಜೀವನಗಳು ಅವರಿಂದ ಒಂದಾಗಿದೆ. ನಿಮ್ಮ ಜೀವನದಲ್ಲಿ ಇಂಥದ್ದೇ ಸಮಸ್ಯೆಗಳಿದ್ದರೆ ಒಮ್ಮೆ ಅವರನ್ನು ಸಂಪರ್ಕಿಸಿ, ಉಚಿತವಾಗಿ ಮಾರ್ಗದರ್ಶನ ಮತ್ತು ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.